ಇನ್ನ ಬೇಕಾ? ಇದೆಲ್ಲ ಇಲ್ಲಿ ಇಟ್ಟರು ಎತ್ತಿ ಎತ್ತಿ ಇಲ್ಲಿ ಎಸಿತಾಳೆ. ಯಾರು? ನಮ್ಮ ನಾಟಿ ಬೇಬಿ ಕೊಂತಾ ಇರುತ್ತೆ ಯಾವಾಗಲೂ. ಅಲ್ಲಿದೆ ನೋಡಿ ಚಿಕ್ಕದು.
Thank you.
Thank you. Cooker ಅದೆಲ್ಲ ಸ್ವಲ್ಪ ದೊಡ್ಡ ದೊಡ್ಡ ಐಟಮ್ಸ್ ಏನಿದೆ ಅಲ್ಲಿಟ್ಟಿದ್ದೀನಿ. ಹಾಯ್, ಹಲೋ, ನಮಸ್ಕಾರ. Welcome back to Deepa Kiran's channel. So ಮನೆಯೆಲ್ಲ ಖಾಲಿ ಖಾಲಿ. ನಮ್ಮಮ್ಮ ಬಂದಿದ್ದರು ಒಂದು ವಾರ, ಯಾಕಂದರೆ ನ್ಯೂ ಇಯರ್ ಇತ್ತಲ್ಲ, ನಮ್ಮ ತಮ್ಮ ಫ್ರೆಂಡ್ಸ್ ಜೊತೆ ಸೆಲೆಬ್ರೇಟ್ ಮಾಡೋಕೆ ಹೋಗಿದ್ದ. ಸೊ ಅದಕ್ಕೆ ಇನ್ನೇನಕ್ಕೆ ಅವರು ಊರಿಗೆ ಹೋಗೋದು ಅಂದ್ಬಿಟ್ಟು ಇಲ್ಲೇ ನಾ ಇಯಾನ ಜೊತೆ ಆಟ ಆಡೋಕೆ, ಟೈಮ್ ಸ್ಪೆಂಡ್ ಮಾಡ್ದಂಗೆ ಆಗುತ್ತೆ ಅಂತ ಇಲ್ಲಿ ಬಂದಿದ್ದರು. ನನ್ನ ತಂಗಿ ಕೂಡ ಬೆಳಗ್ಗೆ ಬಂದು ಸಾಯಂಕಾಲ ಹೋಗಿದ್ಲು. ಅದು ಆ್ಯಕ್ಚುಲಿ ನಾನು ಟ್ರಿಪ್ಪಿಂದ ಬಂದಮೇಲೆ, ಬಟ್ ಟ್ರಿಪ್ ಮಲೇಷ್ಯಾ ವ್ಲಾಗ್ಸ್ ನಾನು ಸ್ವಲ್ಪ ಸದ್ಯಕ್ಕೆ ಪಾಸ್ ಮಾಡಿದ್ದೀನಲ್ಲ, ಸೊ ಅದಕ್ಕೆ ಲೇಟಾಗಿ ಹಾಕಿದ್ದು. ಸೊ ಅದು ನೋಡೋಣ, ಟ್ರಿಪ್ ವ್ಲಾಗ್ಸ್ ಆವಾಗವಾಗ ಇನ್ ಬಿಟ್ವೀನ್ ಅದು ಕೂಡ ಶೇರ್ ಮಾಡ್ತೀನಿ. ಒಂದು 4 ವೀಡಿಯೋಸ್ ಏನೋ ಇದೆ. ಬಾಟು ಕೇವ್ಗೆ ಹೋಗಿದ್ದೀವಿ, ಝೂಗೆ ಹೋಗಿದ್ದೀವಿ, ಅಲ್ಲ ನಿಯರ್ ಬೈ ಸ್ವಲ್ಪ ಪ್ಲೇಸಸ್ ಕೂಡ ಇದೆ. ಅದಷ್ಟು ಬೇಗ ಕಂಪ್ಲೀಟ್ ಮಾಡ್ಬಿಡ್ತೀನಿ ಮಲೇಷ್ಯಾ ಟ್ರಿಪ್ ವ್ಲಾಗ್ಸ್ ಕೂಡ. ಅದ್ರ ಜೊತೆನೇ ಡೈಲಿ ವ್ಲಾಗ್ಸ್ ಕೂಡ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸದ್ಯಕ್ಕೆ ಅಪ್ಡೇಟ್ ಹೇಗಿದೆ ಅಂತೆಲ್ಲ. ಸೊ ನ್ಯೂ ಇಯರ್ ಕೂಡ ನೋಡಿದ್ರಲ್ಲ, ಸಿಂಪಲಾಗಿ ಸೆಲೆಬ್ರೇಟ್ ಮಾಡಿದ್ವಿ. ಸೊ ಇಯಾನ ಕೂಡ ಇವಾಗ ಮಲ್ಕೊಂಡಿದ್ದಾಳೆ. ಕಿರಣ್ದು ಆಫೀಸ್ ಸ್ಟಾರ್ಟ್ ಆಯಿತು ಆ್ಯಸ್ ಯೂಶ್ವಲ್. ಇಷ್ಟು ದಿನ ಗ್ಯಾಪ್ ಆದಮೇಲೆ, ಲಾಂಗ್ ಹಾಲಿಡೇಸ್ ಆದಮೇಲೆ ಆಫೀಸ್ಗೆ ಹೋಗೋಕೆ ಹೆಂಗಿರುತ್ತೆ ಅದು ನಂಗೆ ಅರ್ಥ ಆಗುತ್ತೆ. ನಾನು ವರ್ಕ್ ಮಾಡ್ತಾ ಇರಬೇಕಾದ್ರೆ ಕ್ರಿಸ್ಮಸ್ ಹಾಲಿಡೇಸ್ ಬಂದರೆ ಸಾಕು, ವಾ ಮಸ್ತ್ ಇರ್ತಿತ್ತು. ಅದು ಯಾವಾಗ ಹೆಂಗೆ ಮುಗ್ದೋಗ್ಬಿಡ್ತು, ಆಮೇಲೆ ಮತ್ತೆ ಬ್ಯಾಕ್ ಟು ವರ್ಕ್ ಅಂದಾಗ ಮತ್ತೆ ಅದಕ್ಕೆ ಅಡ್ಜಸ್ಟ್ ಆಗೋಕ್ಕೆ ಸ್ವಲ್ಪ ಟೈಮ್ ತಗೋಂತ ಇತ್ತು. ಚೆನ್ನಾಗಿರ್ತಿತ್ತು ಒಂಥರ. ಸೊ ಇವಾಗ ನನಗೆ ಫುಲ್ ಮನೆದೇ ಆಗ್ಬಿಟ್ಟಿದೆ, ಏನದೇ ನೋಡ್ಕೋದೆ ಇಲ್ಲ, ಆಫೀಸ್ ವರ್ಕ್ ಎಲ್ಲ ಎಂಥದ್ದು ಇಲ್ಲ. ಇವಾಗ ಕಂಪ್ಲೀಟ್ ಪ್ರಾಪರ್ ಹೋಮ್ ಮೇಕರ್ ಆಗಿಬಿಟ್ಟಿದ್ದೀನಿ. ಮತ್ತು ಮಗಳು ನೋಡಿಕೊಂಡು ಅವಳಿಗೆ ಏನು ಬೇಕೋ ಅದು ಮಾಡ್ಕೊಡೋದು, ಮನೆ ನೋಡ್ಕೊಳ್ಳೋದು. ಸೊ ಇದು ಒಂಥರ ಚೆನ್ನಾಗಿದೆ. Work office MNC work ಮಾಡ್ಬೇಕಾದ್ರೆ ಆ ಲೈಫೇ ಬೇರೆ ಇತ್ತು. ಬಟ್ ಇವಾಗ ಇದೊಂಥರ ಸೂಪರ್ ಆಗಿದೆ. I am just enjoying it. ಸಕ್ಕತ್ತಾಗಿದೆ ಮಾತ್ರ. ಮಗಳ ಜೊತೆ ಟೈಮ್ ಸ್ಪೆಂಡ್ ಮಾಡೋದು, ಮನೇನ ಆರ್ಗನೈಸ್ ಮಾಡೋದು, ನೋಡ್ಕೊಳ್ಳೋದು ಸಖತ್ ಒಂಥರ ಚೆನ್ನಾಗಿದೆ. ಹಾಗೆ ನನಗೆ ಮೇಜರ್ ಆಗಂತ ವರ್ಕ್ ಇದ್ದಿದ್ದು ಪಾತ್ರೆ ತೊಳೆಯೋದು. ಡೈಲಿ 2 ಟೈಮ್ಸ್ ಎಲ್ಲ ತೊಳಿತಾ ಇದ್ದೆ. ಒಂದು ಪುಟ್ಟಿ ಪುಟ್ಟಿ ಆಗ್ತಿತ್ತು, ನೀವೇ ನೋಡ್ತಿದ್ರಲ್ಲ ಎಷ್ಟು ಇದಾಗ್ತಿತ್ತು. ಈಗ ನಾನು ಇಟ್ಕೊಂಡು ಮಾಡೋ ಸ್ವಲ್ಪ ಕಷ್ಟ ಆಗ್ತಾಯಿತ್ತು. ಸೊ ಅದಕ್ಕೆ ಕಿರಣ್ ಹೊಸ ವರ್ಷಕ್ಕೇ ನನಗೆ ಡಿಶ್ ವಾಷರ್ ಕೊಡಿಸಿದ್ದಾರೆ. Thank you so much Kiran. <laughs> ಸಖತ್ ಖುಷಿ ಆಯಿತು. ಹೆಂಗಿರುತ್ತೋ ಏನೋ ಹಂಗಿಲ್ಲ ಅಂದ್ಕೊಂಡಿದ್ವಿ. ಬಟ್ ಆಲ್ರೆಡಿ ನಮ್ಮ ಅತ್ತೆ ಮನೇಲಿ ಇತ್ತು, ಆಲ್ರೆಡಿ ತರಿಸಿದ್ರು ಅತ್ತೆ ಅವರು. ಬಟ್ ಗೊತ್ತಿಲ್ಲ ಅದು ಯೂಸ್ ಆಗುತ್ತೆ ಏನೋ ನಮಗೆ ನೋಡೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಪಾತ್ರೆ ಹೆಂಗೆ ಮಾಡಿದ್ರು ಅದು ಆಗ್ಬಿಡುತ್ತೆ, ನೀವು ಏನು ಮಾಡಿದ್ರು ಒಂದು ಸಿಂಕ್ ಫುಲ್ ಆಗೇ ಆಗುತ್ತೆ. ಸೊ ತರಿಸಿದೆ, ತರಿಸಿದ್ಮೇಲೆ ಒಂದೆರಡು ಸರಿ ಯೂಸ್ ಮಾಡಿದ್ದೀನಿ. ಸಖತ್ ಏನಂದರೆ ಹಾಲಿಂದು ಜಿಡ್ಡಿರುತ್ತಲ್ಲ, ಮಿಲ್ಕ್ ಇದು ಮಾಡಿರೋದು, ಕುಕ್ಕರು ಮೇಲೆ ಲಿಡ್ಡು ಎಷ್ಟು ನೀಟಾಗಿ ಕ್ಲೀನ್ ಆಗುತ್ತೆ ಅಂದರೆ ನಮ್ಮ ಕಡೆಯಿಂದನೂ ಅಷ್ಟು ಕ್ಲೀನ್ ಮಾಡೋಕ್ಕಾಗುತ್ತಲ್ಲ, ಅಷ್ಟು ಚೆನ್ನಾಗಿ ಕ್ಲೀನ್ ಆಗುತ್ತೆ. ಸಖತ್ತಿದೆ ಮಾತ್ರ. ಸೊ ನಾವು ಆ್ಯಕ್ಚುಲಿ ತುಂಬಾ ನೋಡಿದ್ವಿ ಯಾವ್ದು ತೊಗೊಂಡ್ರೆ ಬೆಟರು ಏನು ಅಂತೆಲ್ಲ. ಸೊ ಎಲ್ಲ ಕಂಪೇರ್ ಎಲ್ಲ ಮಾಡಾದ್ಮೇಲೆ ಬಾಷ್ ಅದೇ ಚೆನ್ನಾಗಿದೆ ಅಂತ ಹೇಳಿದ್ರು ಕಿರಣ್. ಡಿಶ್ ವಾಷರಲ್ಲಿ ಚೆನ್ನಾಗಿರೋದು ನಂಬರ್ 1 ಅಂದರೆ ಅದೇ ಅಂತೆ. ಸೊ ಎಲ್ಲ ರಿಸರ್ಚ್ ಎಲ್ಲ ಮಾಡಿದ್ರು, ಅದು ಇದು ಕಂಪೇರ್ ಎಲ್ಲ ಮಾಡಿ ಫೈನಲಿ ನಮ್ಮ ಮನೆಗೆ ಡಿಶ್ ವಾಷರ್ ಬಂದಿದೆ. ಏನ ಎದ್ಲು ಎದ್ಲು ಎದ್ದು ನೋಡ್ತಾ ಇದ್ದಾಳೆ. ಇನ್ನೂ ಅಡುಗೆ ಕೂಡ ಮಾಡಿಲ್ಲ, ತೋರಿಸ್ತೀನಿ. ಎದ್ದು ಕುತ್ಕೊಂಡಿದ್ದಾಳೆ. Hi you papa office ಹೋಗಿದ್ದಾರೆ ಪಪ್ಪ. ನಿದ್ದೆ ಆಯಿತಾ? 1 ಅವರ್ ಮೇಲೇ ಮಲಗಿದ್ದಾಳೆ ಚೆನ್ನಾಗಿ. ಆಯಿತು, 1 ಅವರ್ ಮೇಲೆ ಆಯಿತಾ ನಿದ್ದೆ? ಬಾ ಎದ್ದೋಳು, ಎದ್ದು ಬಾ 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 ಬೇಗ ಬಾ. ಪಪ್ಪನಾ? ಪಪ್ಪ ಆಫೀಸ್ಗೆ ಹೋದ್ರಲ್ಲಮ್ಮ, ನೀನೇ ಬಾಯಿ ಹೇಳ್ದಲ್ಲ ಇವತ್ತು ಬೆಳಿಗ್ಗೆ ಪಪ್ಪಗೆ ಆಫೀಸ್ ಹೋಗ್ಬೇಕಾದ್ರೆ. ಏನಮ್ಮ ಬಾ. ಅವಳಿಗಿನ್ನೂ ಸ್ನಾನ ಮಾಡಿಸ್ಬೇಕು ಇವಾಗ. ಸ್ನಾನ ಮಾಡಿಸಿ ಅಡುಗೆ ಏನಾದರೂ ಮಾಡಬೇಕು. ಇಲ್ಲಿ ನೋಡಿ ಹೆಂಗಾಗಿದೆ ಹಾಲ್ ಪರಿಸ್ಥಿತಿ. ಯಾವಾಗಲೂ ಹಿಂಗೆ ಇರುತ್ತೆ. ತೆಗ್ದಿಡು ಇದೆಲ್ಲ ಇಲ್ಲಿ ಇಟ್ಟರು ಎತ್ತಿ ಎತ್ತಿ ಇಲ್ಲಿ ಎಸಿತಾಳೆ. ಯಾರು? ನಮ್ಮ naughty baby, naughty you full naughty ಆಗಿದೆಯಲ್ಲ ನೀನು. ಎಲ್ಲಿದೆ ಬಾಲ್? ಬಾಲ್ ಅಯ್ಯೋ ಅಲ್ಲಿದೆ ಬಾಲ್. ತಗೊಂಬರ್ತೀಯಾ? ಬಾ, ಫ್ರೆಶ್ ಅಪ್ ಆಗಿ ಮಮ್ಮಂತಿನ. ಏನೇ ಪಪ್ಪ ಅಂತವಳೆ. ಇಷ್ಟು ದಿನ ಇದು ಆಫೀಸ್ಗೆ ಹೋಗ್ಬಿಟ್ರಲ್ಲ ಪಪ್ಪ. ಇವತ್ತು ಬೇಗ ಬರ್ತಾರೆ ಆಯಿತಾ? ಆಮೇಲೆ ಕಾಲ್ ಮಾಡೋಣ ಪಪ್ಪಗೆ. ಪಪ್ಪ ಬೇಗ ಬಾ ಅಂತ ಹೇಳೋಣ ಆಯಿತಾ? ಓಕೆ, ಇನ್ನೇನು ಅಡುಗೆ ಏನು ಮಾಡೋದು ನೋಡೋಣ. Ball, good girl. ನೋಡ್ಬೇಕು ಅಡುಗೆ ಏನು ಮಾಡೋದು ಅಂತೆಲ್ಲ. ಅವಳಿಗೂ ಏನಾದರೂ ಮಾಡಿ ತಿನ್ನಿಸ್ಬೇಕು. ಸೊ ನೋಡೋಣ ಇವತ್ತಿನ ವ್ಲಾಗ್ ಹೇಗೆ ಹೋಗುತ್ತೆ ಅಂತ. ಇನ್ನೊಂದು ಗೊತ್ತಾ, ಇನ್ನೊಂದು ಹೇಳ್ಬೇಕಲ್ವಾ ನಿಮಗೆ? ಬಾಮು, ಅವ್ರಿಗೇನಾದ್ರು ಹೇಳೋಣ ಬಾ. ನಮ್ಮ ವ್ಯೂವರ್ಸ್ಗೆ ಹೇಳೋಣ. ನಮ್ಮ ಮನೆಗೆ aquarium ಬಂದಿದೆಯಲ್ಲ, ಫಿಶ್ ಟ್ಯಾಂಕು, ಮರಿ ಹಾಕಿದೆ. ಬಾ ತೋರ್ಸೋಣ ಬಾ. ಗೊತ್ತಾ, ನಾವು ತೊಗೊಂಬಂದಿದ್ವಲ್ಲ, ನಂಗೆ ಗೊತ್ತಿಲ್ಲ, ಒಂದು ಮಾತ್ರ ಸೈಡಿಗೆ ಹೋಗಿ ಹೋಗಿ ಕುತ್ಕೊತಾ ಇತ್ತು. ಇದೆ ಇದೆ ಅದೇ, ಹಾಂ ಅದೇ, ಅದು ಮರಿ ಹಾಕಿದೆ. ಕಿರಣ್ ಅಬ್ಸರ್ವ್ ಮಾಡಿದ್ದಾರೆ, ಮರಿ ಹಾಕ್ಬಿಟ್ಟಿದೆ. ಅದು ಎಲ್ಲಿದೆ ಅಂದರೆ ಮರಿ ಹುಡ್ಕೋದೇ ಕಷ್ಟ, ಅದು ಬಚ್ಚಿಟ್ಕೊತಾ ಇರುತ್ತೆ ಯಾವಾಗಲೂ. ಅಲ್ಲಿದೆ ನೋಡಿ, ಚಿಕ್ಕದು, ಯಾವಾಗಲೂ ಅದ್ರೊಳಗಡೆನೇ ಇರುತ್ತೆ. ಮೂರಿದೆ ಅಂತ ಹೇಳಿದ್ರು ಕಿರಣ್, ಆ ಥರ 3 ಮರಿ ಹಾಕಿದೆ ಅಂತ. ಬಟ್ ನನಗೆ ಅಟ್ ಎ ಟೈಮ್ ಕಾಣಿಸ್ತಾ ಇಲ್ಲ, ಬಟ್ ಒಂದೊಂದೇ ಕಾಣಿಸ್ತಾ ಇದೆ ಸದ್ಯಕ್ಕಲ್ಲಿ ಒಳಗಡೆ ಇದೆ ನೋಡಿ. ಮತ್ತು ಇನ್ನೊಂದು ಅಬ್ಸರ್ವ್ ಮಾಡಿದ್ದೀನಿ, ಅಲ್ಲಿ ವೈಟ್ ಇದೆಯಲ್ಲ, ಕತ್ಲೆ, ಒಂದು ನಿಮಿಷ ರೀ. ಸೊ ಅಲ್ಲಿ ವೈಟ್ ಇದೆಯಲ್ಲ ಇಲ್ಲಿ ಇಲ್ಲಿ ಅದು ಕೂಡ ಸ್ವಲ್ಪ ಪ್ರೆಗ್ನೆಂಟ್ ಇದೆ ಅಂತ ಗೊತ್ತಿಲ್ಲ ಏನು, ಅದೊಂದು ಮಾತ್ರ ಡಿಫ್ರೆಂಟ್ ಇದೆ. ತಗೊಂಬಂದಾಗ ಅದು ಆ ಥರ ಇರಲಿಲ್ಲ ಅಂತ ಕಾಣುತ್ತೆ. ಯಾಕಂದರೆ ಇಲ್ಲಿ ಇದೆ ನೋಡಿ, ಇದು ನಾರ್ಮಲ್ ಆಗಿದೆ. ಬಟ್ ಎಲ್ಲೋಯ್ತಪ್ಪ ಅದು? ಅದು ನೋಡಿ, ಅದೇ ಬೇರೆ ಥರ ಇದೆ.
ಆ ಮರಿ ಎಲ್ಲೋಯ್ತು ನೋಡಿ, ಮರಿ ಒಳಗಡೆನೇ ಇರುತ್ತದು, ಬರೋದೇ ಇಲ್ಲ ಆಚೆ. ತೊಗೊಂಬಂದಿದ್ದು ಸೆಕೆಂಡ್ ಡೇಗೆನೇ ಬೇಬಿ ಆಗ್ಬಿಟ್ಟಿದೆ ನೋಡಿ. ಅದೇ ವೈಟು, ಈ ವೈಟು ಆ ವೈಟಿಗೆ ಡಿಫ್ರೆನ್ಸ್ ನೋಡಿ ಗೊತ್ತಾಗುತ್ತೆ ಅಲ್ವಾ? ಏನೋ ಗೊತ್ತಿಲ್ಲ, ಬಟ್ ಇರೋದೇ ಹಂಗೆ ಏನೋ ನಾನು ಅಬ್ಸರ್ವ್ ಮಾಡಿಲ್ಲ, ಅದು ಮಾತ್ರ ಶೇಪ್ ಚೇಂಜ್ ಇದೆ. ಮರಿ ಬೇರೆ ಹಾಕ್ಬಿಟ್ಟಿದೆ ನಮ್ಮ ಮನೆಗೆ ಬಂದ ತಕ್ಷಣ. ಸೊ ಹಾಂ, ನೀರು ಕುಡಿತೀಯಾ? ಬುವ್ವನ ಅಲ್ಲಿದ್ಯಾ ಬುವ್ವ? ನಿಂಗೆ ಯಾವ ಕಲರ್ ಇಷ್ಟ? ಯಾ ಫಿಶ್ ಯಾವ್ದು ಇಷ್ಟ ನಿಂಗೆ? ಅವಳಿಗಿದೆ ತೋರಿಸ್ತಾಳೆ ಯಾವಾಗಲೂ, ಯಾಕಂದರೆ ಅದು ಕಲರ್ ಕಲರ್ ಇದೆಯಲ್ಲ. ಸರಿ, ಅದು ಯಾವಾಗಲೂ ಅದನ್ನೇ ತೋರಿಸ್ತಾಳೆ, ಕಲರ್ ಕಲರ್ ಇದೆ. ಓಕೆ, ಸೊ ಮರಿ ಹಾಕಿದೆ, ಸಖತ್ ಖುಷಿ ಆಯಿತು ನೋಡಿದ ತಕ್ಷಣ. ಬಬಲ್ಸ್ ತಕ್ಕೊಡ್ತೀನಿ ಆಯಿತಾ? ಓಕೆ, ಬಬಲ್ಸ್ ಎಲ್ಲ ಆಟ ಆಡೋಣ ನಾವು. ಓಕೆ, ನಾನು ಹಿಂಗೆ ಗನ್ನಿಂದ ಬಿಡ್ತೀನಿ ಬಬಲ್ಸ್. ಎಷ್ಟು ದಿನ ಆಯ್ತಲ್ಲ ನಾವು ಬಬಲ್ಸಲ್ಲಿ ಆಟನೇ ಆಡಿಲ್ಲ ಅಲ್ವಾ? ಇವತ್ತು ಆಟ ಆಡೋಣ. ಸೊ ಎದ್ದಿದ ತಕ್ಷಣ ನೀರು ಕುಡಿಸ್ತಾ ಇದ್ದೀನಿ. ಬಾಯೆಲ್ಲ ಒಣಗೋಗ್ಬಿಟ್ಟಿರುತ್ತೆ ಪಾಪ, ಮಲ್ಕೊಂಡಾಗೇನೆ ಕುಡ್ದೇ ಇರಲ್ಲ ಅವಳು. ಮಲ್ಗಕ್ಕೆ ಮುಂಚೆನೂ ಕುಡ್ದಿರಲಿಲ್ಲ ಆ್ಯಕ್ಚುಲಿ. ಬೆಳಗ್ಗೆ ಕುಡ್ಸೋಕೆ ಹೋದ್ರೆ ಓಡ್ತಾಳೆ. ಅವಳಿಗೆ ವೆರೈಟಿ ವೆರೈಟಿ ಗ್ಲಾಸ್ ಬಾಟಲ್ ಇದ್ರೆ ಅಷ್ಟೇ ಕುಡಿಯೋದು. ಸೊ ಇದ್ರಲ್ಲಿ ಕುಡ್ಸೋಕೆ ಬಂದೆ, ಕುಡಿಲಿಲ್ಲ. ಸೊ ಇವಾಗ ಬಾಟಲ್ ಗ್ಲಾಸ್ ಚೇಂಜ್ ಮಾಡ್ತೀನಿ, ಕುಡಿತಾ ಇದ್ದಾಳೆ. ಇದ್ರಲ್ಲಿ ಕುಡಿತೀಯಾ? ಹಂಗೆ ಅವಾಗವಾಗ ಬೇರೆ ಬೇರೆ ಬಾಟಲ್ಸು ಗ್ಲಾಸು ಇದ್ದರೆ ನೀರು ಕುಡಿತಾಳೆ, ಇಲ್ಲಾಂದರೆ ಎಂತ ಇಲ್ಲ. ಇವಳು ನಾಟಿ ಆಗಿದ್ದಾಳೆ ಏನ. ಅವಳಿಗೆ ಹೊಸ ಹೊಸ ವೆರೈಟಿ ವೆರೈಟಿ ಬೇಕು, ಟಾಯ್ಸ್ ಏನೇ ಆಗಲಿ ಅಲ್ಲ. ಅಯ್ಯ ಖಾಲಿ, ಇನ್ನೂ ಸ್ವಲ್ಪ ಇದೆ. ಏ ಖಾಲಿ, ಇನ್ನ ಬೇಕಾ? ಯಪ್ಪ, ಯಾ goodly glass water, good girl. ಇನ್ನ ಬೇಕಾ? ಬೇಕಾ? ಹ್ಞೂ ತೋ, ನೀರು ಕುಡಿ. ಹೆಂಗೆ ಕುಡಿತಾ ಹಿಡ್ಕೊ, ಕುಡಿ. ಇಲ್ಲಿ ಹಿಡಿಬೇಕು ಹಿಂಗೆ. ಹಾಂ, ಇವಾಗ ಕುಡಿ. ಎತ್ತು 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 ಎತ್ತು. ಹ್ಞೂ ಎಷ್ಟೊಂದು ಸರಿ ನಾನೇ ನೀರು ಕುಡಿಯೋದು ಮರ್ತೋಗ್ಬಿಡ್ತೀನಿ, ಹಂಗಾಗ್ಬಿಡುತ್ತೆ, ನೆನಪೇ ಆಗಲ್ಲ. ಅಯ್ಯೋ ಸಡನ್ ನೀರು ಕುಡಿಬೇಕಲ್ಲ ಅಂತ ಕುಡಿತೀನಿ. ಆದಷ್ಟು ನೀರು ಕುಡಿಬೇಕು, ಇಲ್ಲಾಂದ್ರೆ ನೀರು ಕುಡಿದ್ರೇ ಒಳ್ಳೇದು. ಜಾಸ್ತಿ ಎಷ್ಟು ನೀರು ಕುಡಿತೀವಿ ಅಷ್ಟು ಒಳ್ಳೇದು. ನನಗೆ ನೋಡಿ ಸ್ಕಿನ್ ಇವಾಗ ಮತ್ತೆ ಸ್ಟಾರ್ಟ್ ಆಗ್ಬಿಟ್ಟಿದೆ, ಅದು ಏನಕ್ಕೂ ಗೊತ್ತಿಲ್ಲ. ಮಲೇಷ್ಯಾಗೆ ಹೋಗಿ ಬಂದಾಗಿಂದ ಸ್ವಲ್ಪ ಸ್ಕಿನ್ ಪಿಂಪಲ್ಸ್ ಇಲ್ಲಿ ನೋಡಿ ಇಲ್ಲೊಂದಾಗಿದೆ. ಅದು ಏನು ವಾಟರ್ ಚೇಂಜ್ ಆಯಿತೋ ಏನೋ ಗೊತ್ತಿಲ್ಲ. ಅಯ್ಯೋ. ಸೊ ಅದಕ್ಕೆ ಆದಷ್ಟು ಸ್ವಲ್ಪ ಸ್ಕಿನ್ ಕೇರ್ ಕೂಡ ಸ್ಟಾರ್ಟ್ ಮಾಡ್ಬೇಕು, ಚೆನ್ನಾಗಿ ನೀರು ಕುಡಿಬೇಕು, ಒಂದು ಮೇಂಟೈನ್ ಮಾಡಬೇಕಿಲ್ಲ ಅಂದರೆ ಆಯಿತು. ಒಂದು ಆಗ್ಬಿಟ್ಟಿದೆ, ಅದೊಂದು ಹೋದರೆ ಸಾಕು ಅಲ್ಲಮ್ಮ. ಆಯ್ ಆಗ್ಬಿಟ್ಟಿದೆ ಮೊಮ್ಮಗಿಲ್ಲಿ. ಹೋಗ್ತಾನೆ ಇಲ್ಲ.
ನೀನು ನೋಡಿ ಎಷ್ಟು ಚೆನ್ನಾಗಿದ್ಯಾ ನೀನು. ಸರಿ, ಏನು ಮಾಡೋದು ನೋಡೋಣ ಊಟಕ್ಕೆ. ಸ್ಕೂಲ್ ಬಂದಿದ್ನಲ್ವ, ಅವ್ನು ಬರಬೇಕಾದ್ರೆ ಕೇಕ್ ಎಲ್ಲ ತೊಗೊಂಬಂದಿದ್ದ. ಇದೇ ಥರ 2 ಬಾಕ್ಸ್ ತೊಗೊಂಬಂದ್ಬಿಟ್ಟಿದ್ದಾನೆ, ಜಾಸ್ತಿ ತಂದಿದ್ದ. ಸೊ ಅಮ್ಮ ಕೂಡ ಸ್ವಲ್ಪ ಹೋಗ್ಬೇಕಾದ್ರೆ ತೊಗೊಂಡೋದ್ರು. ಇಷ್ಟಿದೆ ಇನ್ನು ಕೇಕ್. ಚೆನ್ನಾಗಿದೆ ಆದರೆ ಕೇಕ್. ಇದು ಟೀ ಜೊತೆ ಚೆನ್ನಾಗಿರುತ್ತೆ. ಇದು ನಂಗೆ ಆಫೀಸೇ ನೆನಪಾಗ್ಬಿಡ್ತು. ಆವಾಗ ಟೀ ಬ್ರೇಕಿಗೆಲ್ಲ ಹೋಗ್ತಾ ಇದ್ವಲ್ಲ, ಈ ಥರ ಅಲ್ಲಿ ಟೀ ಕುಡಿಬೇಕಾದ್ರೆ ಈ ಥರ ಬಂದು ತೊಗೊಂಡು ತಿಂತಾ ಇದ್ದೆ ಕೇಕ್ ಟೀ ಜೊತೆ. ಸೊ ಮಸ್ತಾಗಿರ್ತಾಯಿತ್ತು. ಇನ್ಸ್ಟೆಂಟ್ ಇದು ಅಮರಂತ್ ಅಂಡ್ ಮಕಾನ ಇತ್ತಲ್ವ, ಟಾಟ್ಸ್ ಆ್ಯಂಡ್ ಮಾಮ್ಸ್ದು, ಅದನ್ನೇ ಮಾಡೋಣ ಅಂದ್ಕೊಂಡಿದ್ದೀನಿ. ಬೆಳಗ್ಗೆ ಅವಳಿಗೆ ಹೆವಿ ತಿಂದ್ಲು, ಕಿಚಡಿ ಮಾಡಿದ್ದೆ. ಸೊ ಮತ್ತೆ ಏನು ಬೇರೆ ಮಾಡೋದು ಅಷ್ಟು ತಿನ್ನಲ್ಲ. ಸೊ ಇದನ್ನೇ ಲೈಟಾಗಿ ಮಾಡಿ ತಿನ್ನಿಸ್ತೀನಿ. ಇದು ಇನ್ಸ್ಟಂಟ್, ಬಟ್ ಮನೇಲಿರೋ ಟೈಮಲ್ಲಿ ಕುಕ್ ಮಾಡಿಬಿಟ್ಟು ಒಂದು 2 ಮಿನಿಟ್ಸ್ ಬಿಸಿನೀರಲ್ಲಿ ಸ್ವಲ್ಪ ಬಾಯ್ಲ್ ಮಾಡೋದು ತಿನ್ಸಿದ್ರೆ ಚೆನ್ನಾಗಿರುತ್ತೆ. ತೋರಿಸ್ತೀನಿ ಯಾವ ಥರ ಮಾಡೋದು ಅಂತ. ಇದನ್ನು ವಾಟರ್ ಹಾಕಿದ್ದೀನಿ, ಅದಕ್ಕೆ ಮಕಾನದು ಪೌಡರ್ ಇದೆಯಲ್ಲ ಟಾಟ್ಸ್ ಆ್ಯಂಡ್ ಮಾಮ್ಸ್ದು ಇನ್ಸ್ಟಂಟ್, ಅದು ಆ್ಯಡ್ ಮಾಡ್ತಾಯಿದ್ದೀನಿ. ಒಂದು 3 ಸ್ಪೂನ್ ಹಾಕ್ತೀನಿ ಇದನ್ನ, ಸ್ಕೂಪ್ ಇದರಲ್ಲಿ 3 ಹಾಕ್ತೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಲಮ್ಸ್ ಇಲ್ದಿರೋ ಥರ. ಸೊ ಮಿಕ್ಸ್ ಮಾಡಿ ಆಯಿತು. ಇವಾಗ ಸ್ಟವ್ ಆನ್ ಮಾಡ್ತೀನಿ. ಸೊ ಟಾಟ್ಸೋ ಮಾಮ್ಸೆ ಕುಕ್ಕೀಸು 2 ತೊಗೊಂಡಿದ್ನಲ್ವ, ಅದನ್ನೇ ತಿಂತಾ ಇದ್ದಾಳೆ. ಇನ್ನೇನು ಕುಕ್ ಆಗೋವರೆಗೂ ಅದು ತಿಂತಾ ಇರ್ತಾಳೆ. ಸಾಯಂಕಾಲ ಟೈಮೆಲ್ಲ ಅಂದರೆ ಇನ್ನೇನು ಅಡುಗೆ ಮಾಡೋ ಟೈಮಲ್ಲಿ ಕೊಟ್ಟರೆ ತಿನ್ಕೊಂಡಿರ್ತಾಳೆ. ಇದು ಇನ್ನೇನು ಆಗಿದೆ, ಈ ಥರ ಬಂದಿದೆ. ಇದಕ್ಕೆ ನಾನು ಸ್ವಲ್ಪ ಸಾಲ್ಟ್ ಆ್ಯಡ್ ಮಾಡ್ತೀನಿ. ಇಷ್ಟೇ ಎಷ್ಟು ಪಿಂಕ್ ಸಾಲ್ಟು ಸ್ವಲ್ಪನೇ. 1 ವರ್ಷದ ಬೇಬಿಗಷ್ಟೇ ಸಾಲ್ಟ್ ಕೊಡೋದು. ಇನ್ ಕೇಸ್ 1 ಇಯರ್ ಬೇಬಿ ಇಲ್ಲ ಅಂದರೆ ಸಾಲ್ಟ್ನ ಸ್ಕಿಪ್ ಮಾಡಿ, 1+ ಇಯರ್ ಇದ್ದರೆ ಸಾಲ್ಟ್ ಹಾಕ್ಬೋದು. ಸೊ ಏನಾದರೂ ಲಂಚ್ ರೆಡಿ ಆಯಿತು. ಯಾ ಏನು ತಿಂತಾ ಇದೀಯಮ್ಮೋ? ಏನು ಕುಕೀಸ್ ತಿಂತಾ ಇದೀಯಾ? ಕುಕೀಸ್ ಚೆನ್ನಾಗಿದ್ಯಾ? ನನಗೆ ಬೇಡ, ನೀ ತಿನ್ನು. ನಾನು ಮಮ್ಮಮ್ಮ ತಿಂದೆ ಆವಾಗಲೇ. ನೀನು ಮಲ್ಕೊಂಬಿಟ್ಟಿದ್ದಲ್ಲ, ನಾನು ಅದಕ್ಕೆ ತಿನ್ಕೊಂಬಿಟ್ಟೆ ಮಮ್ಮಮ್ಮ. ಸೊ ಇವಾಗ ನಿನಗೆ ಮಮ್ಮಮ್ಮ ಮಾಡ್ತಾ ಇದ್ದೀನಿ, ಆಯಿತಾ? ಹಾಂ, thank you. So ನನಗಂತೂ ಅವಳು ಏನು ತಿಂತಾಳೆ ಏನು ಅದರದ್ದೇ ಆಗ್ಬಿಟ್ಟಿರುತ್ತೆ ಯಾವಾಗಲೂ. ಏನಾದರೂ ಡಿಫ್ರೆಂಟಾಗಿ ಮಾಡಿ ತಿನ್ಸೋಣ ಅಂತ ಎಲ್ಲ. ಬಟ್ ಅವಳು ಒಂದೊಂದು ಸರಿ ಒಂದೊಂದು ಥರ, ಒಂದು ಸರಿ ಈ ಥರ ಸೆಮಿ ಸಾಲಿಡ್ ಮಾಡಿದ್ರೆ ತಿಂತಾಳೆ, ಒಂದು ಸರಿ ಫುಲ್ ಲಿಕ್ವಿಡ್ ಆದ್ರೆ ತಿಂತಾಳೆ, ಇಲ್ಲಾಂದರೆ ನಾವೇನು ತಿಂತೀವಿ ಅದನ್ನೇ ಇಷ್ಟಪಡ್ತಾಳೆ. ಸೊ ಡಿಪೆಂಡ್ಸ್, ಅದಕ್ಕೆ ಅವಳು ಯಾವ ಥರ ಅದನ್ನು ಆ ಥರನೇ ನೋಡಿ ನಾನು ತಿನ್ಸೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಸೊ ಇವತ್ತು ಯಾಕಂದರೆ ಬೆಳಗ್ಗೆ ಕಿಚಡಿ ಮಾಡಿದ್ನಲ್ಲ, ಅದರಲ್ಲೆಲ್ಲ ಪಾಲಕ್ ಹಾಕ್ಬಿಟ್ಟು ತರಕಾರಿ ಎಲ್ಲ ಹಾಕಿ ಮಾಡಿದ್ದೆ. ಎಲ್ಲ ಥರ ಹಾಕಿ ಮಾಡಿ ತಿಂದು ಹೆವಿಯಾಗಿ ತಿಂದಿದ್ಲಲ್ಲ ಬೆಳಗ್ಗೆ ಬ್ರೇಕ್ಫಾಸ್ಟ್. ಸೊ ಅದಕ್ಕೆ ಈ ಮಧ್ಯಾಹ್ನ ಟೈಮಲ್ಲಿ ಅವಳಿಗಿನ್ನೂ ಡೈಜೆಸ್ಟ್ ಆಗಿರಲ್ಲ ಅಷ್ಟೊಂದು, ಸುಮ್ಮನೆ ನಾವೆಲ್ಲ ಮತ್ತೇನೋ ಏನೇನೋ ಮಾಡಿ ತಿನ್ಸೋಕ್ಕಿಂತ ಮತ್ತೆ ಅವಳು ವೇಸ್ಟ್ ತಿನ್ನೋದಿಲ್ಲ ಅಂದ್ಬಿಟ್ಟು ಸ್ವಲ್ಪನೇ ಇದನ್ನು ಒಂದು 3 ಸ್ಕೂಪ್ಸ್ ಅಷ್ಟೇ ಸ್ವಲ್ಪನೇ ಮಾಡಿ ತಿನ್ನಿಸ್ತಾ ಇರೋದು. ಸೊ ಈ ಥರ ಟೈಮಲ್ಲಿ ಈ ಥರ ಲೈಟಾಗಿ ತಿನ್ನಿಸ್ಬಿಡ್ತೀನಿ. ಹೆಂಗಿದ್ರು ಇವಾಗ ಮಿಲ್ಕ್ ಬೇರೆ ಸ್ಟಾರ್ಟ್ ಮಾಡಿದ್ದೀನಲ್ಲ, ಕೌ ಮಿಲ್ಕ್ ಕೊಡ್ತಾ ಇದ್ದೀನಿ. ಅಂದರೆ ಜಾಸ್ತಿ ವಾಟ್ರ್ ಹಾಕ್ಬಿಟ್ಟು ಕೊಡ್ತಾ ಇರೋದು. ಮಿಲ್ಕ್ ಸ್ವಲ್ಪನೇ ಹಾಕಿ, ಜಾಸ್ತಿ ವಾಟ್ರ್ ಹಾಕಿ, ಸ್ವಲ್ಪ ಬೆಲ್ಲ ಹಾಕಿ ಕೊಡ್ತಾ ಇದ್ದೀನಿ. ಮಿಲ್ಕ್ ಕುಡಿತಾ ಇದ್ದಾಳೆ. ಸೊ ಅದಕ್ಕೆ ಇದನ್ನ ಲೈಟಾಗಿ ತಿಂತಾ ಇದ್ದಾಳೆ. ಈ ಬೆಟರ್ ಅಂದರೆ ಈ ಥರ ಅವಳಿಗೆ ಪ್ಲೇಸ್ ಚೇಂಜ್ ಮಾಡಿ ಈ ಥರ ಮಾಡಿ ತಿನ್ನಿಸೋದು ಒಳ್ಳೆಯದು, TV on ಮಾಡಿ ತಿನ್ಸೋಕ್ಕಿಂತ. ಬಟ್ ಆವಾಗ ಅವಾಗ ಆಪ್ಷನ್ ಇಲ್ಲ ಅಂದಾಗ ಸ್ವಲ್ಪ ಒಂದು 5 ನಿಮಿಷ ಅಷ್ಟೇ TV ಹಾಕ್ಬಿಟ್ಟು ಕೊಡ್ತೀನಿ.
ಮೇಲೆ ಹತ್ತು ಕುತ್ಕೊಬಿಟ್ಟಿದ್ದೀನಿ ಏನೋ ಜೊತೆನೆ, ಕೆಳಗೆ ಇಳಿಯೋಕೆ ರೆಡಿ ಇಲ್ಲ. ಇನ್ನೇನು ಮಾಡೋದು, ಎಲ್ಲಿ ತಿಂತಾಳೋ ಅಲ್ಲೇ ಕುತ್ಕೊಂಡು ತಿನ್ನಿಸ್ಬಿಟ್ರೆ ಒಳ್ಳೇದು, ಅವಳು ತಿಂದರೆ ಸಾಕು. ಸೊ ಇಲ್ಲೇ ಕುಂತ್ಕೊಂಡಿದ್ದೀನಿ.
ಅರ್ಧ ತಿಂದಿದ್ದಾಳೆ, ಇನ್ನೊಂದು ಸ್ವಲ್ಪ ಇದೆ. ಹಾಂ, ಏನು? ಓಕೆ, ಕೊಡು. ಯಾರಾದರೂ ಏನಾದರೂ ಕೊಟ್ಟರೆ ನೀನೇನು ಹೇಳಬೇಕು? ಯಾ, ಯಾರಾದರೂ ನಿಂಗೆ ಏನಾದರೂ ಕೊಡ್ತಾ ಇವಾಗ ಏನು ಹೇಳ್ಬೇಕು ಹೇಳು? ತಗೋ, ಒಳಗಡೆ ಹಾಕ್ತೀನಿ. ಏನು ಹೇಳ್ಬೇಕು ನೀನು? Thank you ಹೇಳಮ್ಮು. ಯಾ ಯಾ, ಕ್ಲೋಸ್ ಮಾಡ್ತೀಯಾ? ಕ್ಲೋಸ್ ಅಂತೆ, ಕ್ಲೋಸ್. ಯಾ, ಇಲ್ಲ ನೋಡು, ಯಾರಾದರೂ ನಿಂಗೆ ಏನಾದರೂ ಕೊಟ್ಟರೆ ಏನು ಹೇಳ್ಬೇಕು ನೀನು? ಕ್ಲೋಸ್ ಅಲ್ಲ, thank you ಹೇಳು, ಹೇಳು. Thank you. ಇನ್ನನಾ? ಸರಿ, ನಾನು ಕ್ಲೋಸ್ ಮಾಡಿದೆ. ಓಪನ್ ಮಾಡಿ ಇವಾಗ. Open, open. Yeah, thank you ಹೇಳು. ಎಷ್ಟು ಕ್ಯೂಟಾಗಿ thank you ಹೇಳ್ತಾಳೆ ಗೊತ್ತಾ? Thank you ಹೇಳಿಯಾ. ಏನಾದರೂ ಆದರೆ ಅಯ್ಯೋ. ಯಾ, thank you ಹೇಳೆ. ಇವಾಗ ತಿಂತಿದ್ದಾಯಿತು. ಇಲ್ಲಿ ಬಾಲ್ಕನಿಲಿ ಸ್ವಲ್ಪ ಹೊತ್ತು ಆಟ ಆಡ್ತಾ ಇದ್ದಾಳೆ. ನಿನ್ನ ಬಾಲ್ ಎಲ್ಲಿಯಾ? ಅಯ್ಯಪ್ಪ, ಇಲ್ಲಿದೆ ನೋಡು ಬಾಲ್. ತೊಗೊಂಡ್ ಬಾ, ಬಾಲ್ ತೊಗೊಂಡ್ ಬಾ. ಅಲ್ಲಿ ಅಲ್ಲೇ ಇದ್ದೆ ನಾನು. ತೊಗೊಂಡ್ ಬಾ. ಕ್ಯಾಚ್ ಕ್ಯಾಚ್ ಆಡೋಣ. ನಾನು ತರಬೇಕಾ? ಅಯ್ಯೋ, ನನಗೆ ಕೆಲಸ ಕೊಡ್ತಾಳೆ. ತಿಂದಿದ್ದಾಳೆ, ಇವಾಗ ಜಸ್ಟ್ ಆಟ ಆಡಲಿ ಅಂತ. ಪಪ್ಪದ ಟವಲ್ಲು, ಅವಾಗಿಂದ ಟವಲ್ ಹೊಡ್ಬಿಟ್ಟು ಪಪ್ಪ ಪಪ್ಪ ಅಂತದಾಳೆ. ಬರ್ತಾರೆ ಬೇಗ ಇವತ್ತು. ಏನಿದೆ ಅಲ್ಲಿ? ಬುದ್ಧ ಬುದ್ಧ ಅಂತಿದ್ದಾಳೆ ನೋಡಿ ಅಲ್ಲಿರೋದಕ್ಕೆ. ಥರ ಕಾಣುತ್ತೆ.
ಥರ ಕಾಣುತ್ತೆ.
ಸೊ ಇದು ನನಗೆ ಕ್ಯಾಪ್ಚರ್ ಮಾಡೋಣ ಅಂತ ಅನಿಸ್ತು, ಮಾಡ್ತಾಯಿದ್ದೀನಿ. ಯಾಕಂದರೆ ಇದು ಕಿರಣ್ ಆರ್ಡ್ರ್ ಮಾಡಿದ್ರಲ್ವ, ಇದರಲ್ಲಿ ಆಡ್ತಾಳೋ ಇಲ್ಲೋ ಅಂದ್ಕೊಂಡಿದ್ದೆ. ಅಲ್ಲಿ 3 ಇಯರ್ಸ್ ಅಂತ ಕೊಟ್ಟಿದ್ರು ಬೇಬಿಗೆ. ಇವಾಗಲೇ ಏನಕ್ಕೆ ಇವಳಿಗೆ ತರಿಸಿದ್ಯಾ ಅಂತ ಎಲ್ಲ ಕ್ವೆಶನ್ ಮಾಡಿಬಿಟ್ಟಿದ್ದೆ. ಬಟ್ ಅದರಲ್ಲಿ ತುಂಬಾ ಎಂಗೇಜ್ ಆಗಿರ್ತಾಳೆ. ನೋಡ್ತಾ ಇದ್ದೀರಲ್ಲ ಎಷ್ಟೊತ್ತು. ಇದು ನಾನು ಜಸ್ಟ್ ಕ್ಯಾಪ್ಚರ್ ಮಾಡಿದ್ದು ಒಂದು ನಿಮಿಷನೋ 2 ನಿಮಿಷ ಮಾಡಿದ್ದೀನಿ ಅಷ್ಟೇ. ಬಟ್ ಅವಳು ಒಂದು 15 ನಿಮಿಷ ಏನೋ 20 ನಿಮಿಷವರೆಗೂ ಆರಾಮಾಗಿ ಅದ್ರಲ್ಲಿ ಆಟ ಆಡ್ಕೊಂಡು ಕೂತ್ಕೊಂಡಿದ್ಲು ಬಾಲ್ಕನಿಲೇ ಎಷ್ಟೊತ್ತವರೆಗೂ. ಸೊ ನಾನು ಸ್ವಲ್ಪ ಹೊತ್ತು ಅಷ್ಟೇ ರೆಕಾರ್ಡ್ ಮಾಡಿದ್ದೀನಿ. ನೋಡಿ ಅವ್ರು ಎಷ್ಟು ಇನ್ವಾಲ್ವ್ ಆಗಿದ್ದಾಳೆ ಅಂದರೆ, ಅದು ಮ್ಯಾಗ್ನೆಟ್ ಇರೋದಕ್ಕೆ ಅವಳಿಗೆ ಇಲ್ಲಿ ಅಲ್ಲಿ ಸ್ಟಿಕ್ ಒಂಥರ ಅವಳು ಫುಲ್ ಎಂಗೇಜ್ ಆಗಿದ್ದರೆ ಒಂಥರ ಚೆನ್ನಾಗಲ್ವ. ಸುಮ್ಮನೆ TV ನೋಡಿಕೊಂಡು ಅದು ಎಲ್ಲ ಮಾಡೋಕ್ಕಿಂತ, ಮೊಬೈಲ್ ಹುಚ್ಚು ಅದೆಲ್ಲ ಇರೋಕ್ಕಿಂತ ಈ ಥರ ಎಂಗೇಜ್ ಆಗಿದ್ದರೆ ಚೆನ್ನಾಗಿ ಅಂತ ಅನಿಸ್ತು. ಸೊ ಅದಕ್ಕೆ ಆದಷ್ಟು ಅವಳಿಗೆ ಟಾಯ್ಸ್ ಅದರಲ್ಲೇ ಇನ್ವಾಲ್ವ್ ಮಾಡೋಕ್ಕೆ ನಾನು ಟ್ರೈ ಮಾಡ್ತೀನಿ. ಅದರಿಂದ ಅವರು ಕಲಿತಾರೆ ಮತ್ತು ಅವ್ರಿಗೆ ಕೋಆರ್ಡಿನೇಷನ್ ಬರುತ್ತೆ, ಯಾವ ಥರ ಅವರು ಫುಲ್ ಎಂಗೇಜ್ ಆಗಿರ್ತಾರೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದಕ್ಕೆ ಅವಳು ಚೆನ್ನಾಗಿ ಆಟ ಆಡ್ಕೊಂಡಿದ್ಲು, ನಾನು ಅದನ್ನೇ ಕ್ಯಾಪ್ಚರ್ ಮಾಡಿದ್ದೀನಿ. ಸೊ ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡಿದ್ದು ಮತ್ತು ಲಂಚ್ದು ಎಲ್ಲ ಪಾತ್ರೆ ಎಷ್ಟೊಂದು ಆಗ್ಬಿಟ್ಟಿತ್ತು. ಯೂಶ್ವಲಿ ಸಾಯಂಕಾಲ ಈ ಟೈಮಲ್ಲೇ ನಾನು ಯಾವಾಗಲೂ ಪಾತ್ರೆ ತೊಳಿತಾ ಇದ್ದು. ಸೊ ಇವಾಗ ಹೆಂಗಿದ್ರು ಡಿಶ್ ವಾಷರ್ ಬಂದಿದೆ, ತುಂಬಾ ಟೈಮ್ ಸಿಗುತ್ತೆ ನನಗೆ ಇವಾಗ ಕಸ ಗುಡಿಸೋದು, ನೆಲ ಒರೆಸೋದು, ಪಾತ್ರೆದು, ಡಿಶ್ ವಾಷರ್ ಇದೆಲ್ಲ ಬಂದಿರೋದ್ರಿಂದ ನನಗೆ ವೀಡಿಯೋ ಎಡಿಟಿಂಗ್ಗೆ ಟೈಮ್ ಸಿಗುತ್ತೆ ಮತ್ತು ಇಯನಾಗೆ ಸ್ವಲ್ಪ ಟೈಮ್ ಕೊಡ್ಬೋದು ಜಾಸ್ತಿ. ಸೊ ತುಂಬಾ ಚೆನ್ನಾಗಿದೆ. ಸೊ ಅದಕ್ಕೆ ಎಲ್ಲ ಸದ್ಯ ಇದು ಆಲ್ರೆಡಿ 2 ಟೈಮ್ಸ್ ವಾಶ್ ಮಾಡಿದ್ದೀವಿ. ಸೊ ಇವಾಗ ಮತ್ತೆ ಇವಾಗ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಎಲ್ಲ ಫಸ್ಟ್ ಕಂಪ್ಲೀಟಾಗಿ ಲೋಡ್ ಮಾಡ್ತಾ ಇದ್ದೀನಿ. ಪ್ಲಾಸ್ಟಿಕ್ ಮತ್ತು ಅದು ಕಾಪರ್ ಅದೇನೇನಿರುತ್ತೆ ಅಲ್ಯೂಮಿನಿಯಂ ಅದೆಲ್ಲ ಲೋಡ್ ಮಾಡೋಂಗಿಲ್ಲ, ಪಾತ್ರೆ ಹಾಳಾಗ್ಬಿಡುತ್ತೆ, ಮಿಷಿನ್ ಏನೂ ಆಗಲ್ಲ. ಸೊ ಅದಕ್ಕೆ ಅದನ್ನೆಲ್ಲ ಏನೇನಿದೆ ಪ್ಲಾಸ್ಟಿಕ್ ಈ ಥರ ಅದನ್ನೆಲ್ಲ ನಾನು ಕೈಯಿಂದನೇ ವಾಶ್ ಮಾಡ್ಕೊತೀನಿ. ಮಿಕ್ಕಿದ್ದೇನಿದೆ ಇದನ್ನೆಲ್ಲ ನಾನು ಫಸ್ಟ್ ಲೋಡ್ ಮಾಡ್ತಾ ಇದ್ದೀನಿ. ಫ್ಯಾನ್ ಚೆಕ್ ಮಾಡಬೇಕು ಲೋಡ್ ಮಾಡೋಕ್ಕೆ ಮುಂಚೆ ಕರೆಕ್ಟಾಗಿದೆಯಲ್ಲ ಅಂತ.
ನೋಡಿ, ಇಷ್ಟು ಸ್ಪೂನ್ಸ್ ಅದೆಲ್ಲ ಇಲ್ಲಿ ಲೋಡ್ ಮಾಡಿದ್ದೀನಿ, ಕಟ್ಲರೀಸ್ ಎಲ್ಲ ಇಲ್ಲಿ ಇಷ್ಟೊಂದು ಹಾಕಿದ್ದೀನಿ ಹಿಂದೆ. ನೋಡಿ ಇಷ್ಟೆಲ್ಲ ಹೆಂಗಿದೆ, ಆಮೇಲೆ ನೋಡೋಣ ಯಾವ ಥರ ಆಗುತ್ತೆ ಅಂತ. ಏನಮ್ಮೋ, ಸೊ ಇಲ್ಲಿ ಕೆಳಗಡೆ ಕುಕ್ಕರು ಅದೆಲ್ಲ ಸ್ವಲ್ಪ ದೊಡ್ಡ ದೊಡ್ಡ ಐಟಮ್ಸ್ ಏನಿದೆ ಅಲ್ಲಿಟ್ಟಿದ್ದೀನಿ. ನೋಡಿ ಪ್ಲೇಟ್ಸ್ ಎಲ್ಲ ಇಷ್ಟ ಆಗಿದೆ, ಮುಟ್ಬಾರ್ದು ಯಾ. ಸೊ ಅಷ್ಟೇ. ಇವಾಗಿನ್ನ ಇಲ್ಲಿ ಅದು ಟ್ಯಾಬ್ಲೆಟ್ ಕೊಟ್ಟಿದ್ದಾರೆ, ಅದೇನು ಅದು ಹಾಕ್ಬಿಟ್ಟು ಲಿಕ್ವಿಡ್ ಕ್ಲೋಸ್ ಮಾಡಿದ್ರೆ ಆಯಿತು. ಯಾ ಬಿಡು, ಬಾ ವಾಶ್ ಮಾಡೋಣ. ಇಷ್ಟಿದೆ ನೋಡಿ ಪಾತ್ರೆ. ಇದೆ ಅದು ಟ್ಯಾಬ್ಲೆಟ್ ಇಟ್ಬಿಟ್ಟು ಇದನ್ನು ಲಾಕ್ ಮಾಡಬೇಕಂತೆ. ಸೊ ನಾನು ಇವಾಗ ಆಟೋ ಸೆಲೆಕ್ಟ್ ಮಾಡ್ತೀನಿ. ಆಟೋ ಬಂದಿಷ್ಟು ತೋರಿಸ್ತಿದೆ. ಏನಾದರೂ ನೀರು ಕನೆಕ್ಟ್ ಆಗಿಲ್ಲ ಅಂದರೆ ಇದು ಇಂಡಿಕೇಟ್ ಮಾಡುತ್ತೆ, ಏನಾದರೂ ಸಾಲ್ಟ್ ಇಲ್ಲ ಅಂದರೆ ಇದು ಇಂಡಿಕೇಟ್ ಮಾಡುತ್ತೆ. ಆ್ಯಂಡ್ ವಾಟರ್ ಅದು ಲಿಕ್ವಿಡ್ ಬರ್ತದೆ, ಅದೇನಾದರೂ ಶೈನ್ ಆಗಕ್ಕೆ ಒಂದು ಲಿಕ್ವಿಡ್ ಹಾಕ್ತೀವಿ ಎವ್ರಿ 15 ವಾಶ್. ಅದಿಲ್ಲ ಅಂದರೆ ಇಲ್ಲಿ ಇಂಡಿಕೇಟ್ ಮಾಡ್ತಿದ್ದೆ, ಏನು ಇಂಡಿಕೇಟ್ ಮಾಡ್ತಾ ಇಲ್ಲ. ಸೊ ನಮಗೆ ಟೈಮರ್ ಕೂಡ ಇವಾಗ 2 hours 40 minutes ತೋರಿಸ್ತಾ ಇದ್ದಲ್ಲ, ಅದನ್ನು ನಾವು ಡಿಕ್ರೀಸ್ ಕೂಡ ಮಾಡ್ಕೋಬೋದು. ಇಲ್ಲಿ ಇನ್ಕ್ರೀಸ್ ಡಿಕ್ರೀಸ್ ಯಾವ ಥರ ಬೇಕೋ ಆ ಥರ ಸೆಟ್ ಮಾಡ್ಬೋದು. ಸೊ ಅಷ್ಟೇ, ನಾನು ಇವಾಗ ಇಲ್ಲಿ ಸ್ಟಾರ್ಟ್ ಕೊಡ್ತೀನಿ. ನೋಡೋಣ 2 hours 40 minutes ಬಿಟ್ಟು ಇಲ್ಲ ಯಾವ ಥರ ಆಗಿರುತ್ತೆ ವಾಶ್ ಅಂತ.
ಸೊ ಡಿಶ್ ವಾಷರ್ಗೆಲ್ಲ ಹಾಕಿ ಆಯಿತು ಪಾತ್ರೆ. ಮತ್ತು ಈ ಬಟ್ಟೆ ಕೆಲಸ ಗೊತ್ತಲ್ಲ, ಅದು ಬಟ್ಟೆ ಮಾತ್ರ ಮುಗಿಯಾದ ಕೆಲಸ ಲಾಂಡ್ರಿದು. ಸೊ ಅದಕ್ಕೆ ಎಲ್ಲ ಬಟ್ಟೆ ಒಣಗಿತ್ತು, ಅದಕ್ಕೆ ಎಲ್ಲ ಎತ್ತಿ ಫೋಲ್ಡ್ ಮಾಡಿ ಇಟ್ಬಿಡೋಣ ಅಂತ ಮಡಿಸ್ತಾ ಇದ್ದೀನಿ. ಸೊ ಇದು ಡಿಶ್ ವಾಷರ್ ತೊಗೊಂಬಂದಿದ್ದಕ್ಕೆ ನಾವು ಈ ಥರ ಮೇಲೆ ಬಟ್ಟೆ ಒಣಗಾಕೋಕ್ಕೆ ಮಾಡಿಸಿರೋದು.
ಇಷ್ಟು ಫುಲ್ ಆಗಿದೆ. ಇದರಲ್ಲಿ ಐರನ್ ಮಾಡೋದು ಬೇರೆ ಮಾಡಬೇಕು ಸಪ್ರೇಟ್, ಮಿಕ್ಕಿದೆಲ್ಲ ಫೋಲ್ಡ್ ಮಾಡಿಡಬೇಕು. ಇದಿಷ್ಟು ಐರನ್ ಮಾಡೋಕ್ಕೆ
ಎಲ್ಲ ಇಟ್ಟಿದ್ದೀನಿ. ಐರನ್ ಇಲ್ಲಿ ಗೊತ್ತಿಲ್ಲ, ಕಿರಣ್ ಕಾಂಟ್ಯಾಕ್ಟ್ ಮಾಡಿದ್ದಾರೆ, ಬರ್ತಾರೆ ಅಂತ ಹೇಳಿದ್ದಾರೆ. ಸೊ ಇಷ್ಟೊಂದು ಇದೆ, ಎಷ್ಟೊಂದು ಐರನ್ ಕೊಡೋಕ್ಕೆ ಕಿರಣ್ ಆಫೀಸ್ಗೆ ಇನ್ನೇನು ಸ್ಟಾರ್ಟ್ ಆಯ್ತಲ್ಲ, ಬೇಕಾಗುತ್ತೆ. ಸೊ ಇದಿಷ್ಟು ಐರನ್ಗೆ ಸಪ್ರೇಟ್ ಮಾಡಿದ್ದೀನಿ ಆ್ಯಂಡ್ ಇದಿಷ್ಟು ಫೋಲ್ಡ್ ಮಾಡಿ ಇಡ್ಬೇಕು ಇವಾಗ. ಡಿಶ್ ವಾಷರ್ ಕೂಡ ಏನೇನು ಪಾತ್ರೆ ತೊಳಿತಾ ಇದೆ, ಆಗ್ತಾ ಇದೆ. ಯಾ, ಏನು ಮಾಡ್ತಿದ್ಯಾ? ಎಲ್ಲಿ ಸಿಗ್ತದೆ ನಿಂಗೆ? ಎಲ್ಲಿ ಸಿಕ್ತು ಇದೆಲ್ಲ? ಯಾರು ನಿಂಗೆ ತೆಗಿಯಕ್ಕೆ ಕೇಳಿದ್ದು? ಕೊಡು. ಏನೇನು ತಗೊಂಡಿದ್ಯಾ ಪಪ್ಪ? ಸ್ಟೇಷನರಿ ಐಟಮ್ಸ್ ಎಲ್ಲ ಬೈತಾರೆ ಇರು ನಿಂಗೆ. ಇದೆಲ್ಲ ಮುಟ್ಟಬಾರ್ದು. ಇಡು, ವಾಪಸ್ ಇಡು, ವಾಪಸ್ ಇಡು, ವಾಪಸ್ ಇಡು ಪ್ಲೀಸ್. ಒಳಗಿಡು. ಇಡ್ಬೇಕಿಯಾ ನಿಂದ? ಸರಿ ಹೋಗು. ಇದು ಕೀ ಸಿಕ್ತಲ್ಲ, ಕೀ ಸಿಕ್ಕರೆ ನಿಂಗೆ ಹಾಕಿ ಇಟ್ಬಿಡ್ತೀನಿ, ಇಲ್ಲಾಂದ್ರೆ ಎಲ್ಲ ಇಲ್ಲೊಂದು ಬಿಸಾಡಿದ್ಯಾ ನೋಡು. ಓ, ಇದು ಕಿರಣ್ ಚೈನಾಗ ಹೋದಾಗ ತೊಗೊಂಬಂದಿದ್ದು ರಬ್ಬರ್, ಇದು ಎರೇಸರ್. ಶೂ ಬಂತಾ? ಬಾ. ಸೊ ಯಾನ ಲಲಿ ಬಂದಿದ್ಲಲ್ವಾ, ಸೊ ಸಾಯಂಕಾಲ ಟೈಮ್ ಸ್ವಲ್ಪ ಹೊತ್ತು ಅಲ್ಲಿ ಹೋಗಿ ಆಟ ಆಡ್ಬಿಟ್ಟು ಬರ್ತಾಳೆ. ಒಂದು 20 ನಿಮಿಷ ಇಲ್ಲಾಂದರೆ ಒಂದೊಂದ್ಸರಿ 1 ಅವರ್ ಆದರೂ ಬಂದಿರಲ್ಲ, ನಾನೇ ಹೋಗಿರ್ತೀನಿ ಕರಿಯೋಕ್ಕೆ ಬಾ ಅಂತ. ಹೋದಾಗೂ ಕೂಡ ಬರೋದಿಲ್ಲ ಅಂತಾಳೆ, ಅಷ್ಟೊಂದು ಅಲ್ಲೆಲ್ಲ ಚೆನ್ನಾಗಿ ಆಟ ಆಡ್ಕೊಂಡಿರ್ತಾಳೆ. ಸೊ ಅಷ್ಟೊತ್ತಿಗೆ ಏನೇನು ಕೆಲಸ ಇರುತ್ತೆ ನಂದೆಲ್ಲ ಸಾಯಂಕಾಲ ಮುಗಿಸ್ಕೊಂಡ್ಬಿಡ್ತೀನಿ. ಒಂದೊಂದ್ಸರಿ ಅಡುಗೆ ಕೂಡ ಮಾಡ್ಕೊಂಡ್ಬಿಡ್ತೀನಿ ಬೇಗ. ಮತ್ತು ಇನ್ನು ನಮ್ಮ ಚಾನಲ್ಗೆ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಬೇಗ ಬೇಗ ಹೋಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇಂದಿಷ್ಟು ಸ್ವಲ್ಪ ಸಾಮಾನು ಇತ್ತು, ಈ ಥರ ಎಲ್ಲ ಹಾಕೋಕ್ಕಾಗಲ್ಲಲ್ವ, ಪ್ಲಾಸ್ಟಿಕ್ಕು ಮತ್ತು ಈ ಥರ ಪಾಟ್ ಐಟಮ್ಸು, ಐರನ್ ಈ ಥರ ಎಲ್ಲ ಹಾಕೋಕ್ಕಾಗೋದಿಲ್ಲ. ಸೊ ಯಾವುದಾದ್ರು ಹಾಕೋಕ್ಕಾಗಲ್ಲ, ಅದೆಲ್ಲ ಚಿಕ್ಕ ಪುಟ್ಟ ಸ್ವಲ್ಪ ಆಯಿತು, ಅದೆಲ್ಲ ವಾಶ್ ಮಾಡಿಕೊಂಡೆ. ಕಿಚನ್ ಎಲ್ಲ ಕ್ಲೀನ್ ಆಯಿತು ಆಲ್ಮೋಸ್ಟ್. ಸೊ ನೋಡೋಣ ಆ ಪಾತ್ರೆ ಏನಾಗಿದೆಯಾ ಅಂತ. ಏನೋ ಅಲ್ಲಿ ಆಟ ಆಡ್ಕೊ ಕೂತ್ಕೊಂಡಿದ್ದಾಳೆ. ಬಂದೆ, 2 ಮಿನಿಟ್ಸ್ ಅಮ್ಮು, ಬಂದೆ. ಇಷ್ಟೊತ್ತು ಅಲ್ಲಿ ಹತ್ರ ಆಟ ಆಡ್ತಾ ಇವಾಗ ಇದಾಗಿದೆ. ಓಕೆ, ಕಂಪ್ಲೀಟ್ ಡ್ರೈ ಕೂಡ ಆಗ್ಬಿಟ್ಟಿದೆ. ಫುಲ್ ಬಿಸಿ ಇದೆ ನೋಡಿ ಪಾತ್ರೆ. ಇಲ್ಲ ಯಾವಾಗಲೇ ಎಷ್ಟು ಇದಿತ್ತು, ಎಲ್ಲ ಹೋಗಿದೆ. ಇಲ್ಲೆಲ್ಲ ನೀಟಾಗಿದೆ, ಎಲ್ಲ ಶೈನಿಂಗ್ ಶೈನಿಂಗ್. ಪಾತ್ರೆ ಇದು ನಾನು ಆ್ಯಕ್ಚುಲಿ ಹಿಂಗೆ ಇಡಬೇಕಿತ್ತು, ಬಟ್ ನೀಟಾಗಿದೆ ಎಲ್ಲ. ಏನಮ್ಮ? ಸೊ ಎಲ್ಲ ಪಾತ್ರೆ ಆಗಿದೆ, ಡ್ರೈ ಕೂಡ ಆಗಿದೆ. ಇನ್ನು ಎತ್ತಿಟ್ಕೊತೀನಿ ಸ್ವಲ್ಪ ಹೊತ್ತು ಬಿಟ್ಟು. ಇನ್ನು ಸ್ವಲ್ಪ ಹೊತ್ತು ಹಿಂಗೆ ಓಪನ್ ಇದ್ದರೆ. ಏನಮ್ಮ?
20 minutes later.
ಅವಳಿಗೆ ಸಾಯಂಕಾಲ ಸ್ನಾನ ಎಲ್ಲ ಮಾಡಿಸಿದೆ, ಲಲ್ಲಿ ಕರ್ಕೊಂಡು ಹೋಗಿದ್ಲು. ಬಂದು ಇವಾಗ ಸ್ವಲ್ಪ ಹೊತ್ತು ಮಲ್ಕೊಂಡಿದ್ದಾಳೆ. ಯಾನ ಸೆಕೆಂಡ್ ನ್ಯಾಪ್ ಕೂಡ ಮಾಡ್ತಾ ಇದ್ದಾಳೆ. ಈ ವ್ಲಾಗ್ನ ನಾನು ಸಾಯಂಕಾಲ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.